ನಮಸ್ಕಾರ ವೀಕ್ಷಕರೇ, welcome back to my YouTube channel. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಭಾನುವಾರದ ಅಮಾವಾಸ್ಯೆ ಲಾಗ್ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಮೌನಿ ಅಮಾವಾಸ್ಯೆ ಇದೆ, ಹಾಗಾಗಿ ಬೆಳಗ್ಗೆನೇ ಬೇಗನೆ ಎದ್ದು ಬಾಗಿಲಿಗೆಲ್ಲ ರಂಗೋಲಿ ಅದೆಲ್ಲ ಬಿಟ್ಟು ಅರಿಶಿನ ಕುಂಕುಮ ಇಟ್ಕೊಂಡು ಮನೆಯಲ್ಲಿ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡೆ ಇವತ್ತು. ಇದಾದ ಬಳಿಕ ದೇವರ ನೈವೇದ್ಯಕ್ಕೆ ಅಂತ ಇವತ್ತು ಸಿಹಿ ಕುಂಬಳಕಾಯಿ ಇತ್ತು, ಹಾಗಾಗಿ ಅದರದ್ದು ಪಾಯಸ ಮಾಡಿದ್ರು ಅದು ಅಂತ ಸರಳವಾಗಿ ಮಾಡ್ತಾಯಿದ್ದೀನಿ. ಅದನ್ನ ಒಂದು ಸ್ವಲ್ಪ ಚೆನ್ನಾಗಿ ಕಟ್ ಮಾಡಿಕೊಂಡು ತೊಳ್ಕೊಂಡು ಈ ರೀತಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ರವೆ ಅದೇನು ಹಾಕ್ತಾಯಿಲ್ಲ, ಬರೀ ಬೆಲ್ಲ ಮತ್ತು ಒಣ ಕೊಬ್ಬರಿ, ಏಲಕ್ಕಿಕಾಯಿ, ಜಾಜಿಕಾಯಿ ಹಾಕಿ ಈ ಒಂದು ಪಾಯಸನ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಸರಳವಾಗಿ ಇರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ. ಕುಂಬಳಕಾಯಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ನಿಮಗೇನಾದರೂ ಪಲ್ಯ ತಿಂದು ಬೇಜಾರಾಗಿದ್ದರೆ ಈ ರೀತಿ ಪಾಯಸ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಡಿಫ್ರೆಂಟ್ ಆದಂಥ ಈ ಒಂದು ಪಾಯಸ ರೆಸಿಪಿನ ನೀವು ಸವಿರಿ ಸ್ನೇಹಿತರೆ. ಈ ರೀತಿ ಮಾಡಿಕೊಂಡು ಇದ್ರದ್ದು ಹಲ್ವಾ ಮಾಡ್ಬೋದು ಮತ್ತು ಬೇರೆ ಬೇರೆ ರೆಸಿಪಿಗಳು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ನಾನು ಅಮಾವಾಸ್ಯೆ ದೇವರ ನೈವೇದ್ಯಕ್ಕೆ ಅಂತ ಕುಂಬಳಕಾಯಿ ಪಾಯಸ ಮಾಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಈ ಒಂದು ಪಾಯಸನೂ ರೆಡಿ ಆಯಿತು. ಇವಾಗ ದೇವರ ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇವತ್ತು ಮೌನಿ ಅಮಾವಾಸ್ಯೆ ಇರುವ ಕಾರಣ ಮನೆಯಲ್ಲಿ ಶಾಂತಿ ರೀತಿಯಿಂದ ಪೂಜೆ ಪುನಸ್ಕಾರ ಎಲ್ಲ ಮಾಡಿಕೊಂಡು ಮನೆಯಲ್ಲಿ ಎಲ್ಲರೂ ಎಳ್ಳು ಹಾಕಿ ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚುವಾಗ ಎಳ್ಳು ದೀಪ ಹಾಕಿ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿರಲಿ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಇವತ್ತಿನ ಲಾಗಲ್ಲಿ ನಾನು ದೇವರಿಗೆ ಎಳ್ಳೆಣ್ಣೆ ಹಾಕಿ ದೀಪವನ್ನು ಹಚ್ಚಿ ಮತ್ತು ದೇವರಿಗೆ ನೈವೇದ್ಯಕ್ಕೆ ಅಂತ ಸ್ವೀಟ್ ಎಲ್ಲ ಮಾಡಿ ಇಟ್ಟಿದ್ದೀನಿ ಸ್ನೇಹಿತರೆ. ಮತ್ತು ಇವತ್ತಿನ ದಿನ ಯಾರೆಲ್ಲ ಉಪ್ಪಿಂದ ಎಲ್ಲ ನಿವಾಳೆ ತೆಗೆದು ಮನೆಗೆ ದೃಷ್ಟಿ ಈ ಥರ ತೆಗೆದು ನಿಂಬೆಹಣ್ಣಿನಿಂದ ತೆಗೆದು ನಿವಾಳೆ ತೆಗೆದು ಪೂಜೆ ಮಾಡ್ತಾರಲ್ಲ, ಶಾಂತ ರೀತಿಯಿಂದ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಹಾಗಾಗಿ ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ನಾವು ಕೂಡ ಇವತ್ತಿನ ದಿನ ಮನೆಯಲ್ಲಿ ಆಗಾಗ ಏನಾದರೂ ಜಗಳ ಕದನಗಳು ಆಗ್ತಾಯಿದ್ರೆ ಈ ರೀತಿ ಕರ್ಪೂರ ಮತ್ತು ಲವಂಗ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ಯಾವ ರೀತಿ ಬೆಳಗಬೇಕು ಅಂತ, ಈ ರೀತಿ ಮಾಡಿ ಪೂಜೆ ಎಲ್ಲ ಸಲ್ಲಿಸಿ ತದನಂತರ ನೈವೇದ್ಯ ಎಲ್ಲ ಆಯಿತು. ಮತ್ತು ಇವತ್ತಿನ ಲಾಗ್ ಈ ಒಂದು ಸರಳ ರೀತಿಯಲ್ಲಿ ಸಿಂಪಲ್ಲಾಗಿ ಇತ್ತು ಸ್ನೇಹಿತರೆ. ನೀವು ಯಾವ ರೀತಿ ಮಾಡಿದ್ರಿ ಈ ಒಂದು ಮೌನಿ ಅಮಾವಾಸ್ಯೆ ಅಂತ ಶೇರ್ ಮಾಡಿ.